ಗಜನ ಅವ್ರಿಗೆ ಗೊತ್ತೇ ಇಲ್ಲ, ಅತ್ತೆ ಇರೋದು.
ಗಜಣ,
ಪಾಪ ನೀನು ಬಂದಿಲ್ಲ ನಮ್ಮಜ್ಜಿ.
ಇದು ನಂದು ಕಾಲು, ಇದು ನಂದು ಕೈ.
ಅಣ್ಣಂಗ್ ಬಾಯೇನು?
ಇದು ನನ್ ಕೈ, ಇದು ನನ್ ಕಾಲು.
ನೋಡಲ್ಲಪ್ಪ, ಹೆಂಗೆ ಕೈ ಭಾಗ
ಇವಾಗ ಎತ್ಕೊಂಡು ಹೋಗ್ಬಿಡ್ರಿ.
ಹೇಳ್ಬಿಡ ಗಜಾಣ, ಗಜಾಣ, ಗಜಾಣ
ಮಾಡ್ಬಿಡ್ತಾರೆ.
ಗಜ
ತಮ್ಮಗೋಸ್ಕರ ಹೇಳಕ್ಕಿಲ್ವಾ?
ಏನು
ಇದು ನನ್ ಕೈ, ನನ್ ಕಾಲು.
ಗಜ
ಯಾರ್ಯಾರು ತುಂಡು ತುಂಡು ಮಾಡ್ಕೊಡ್ಲ ಅಂತ ಹಂಗೆ.
ತುಂಡು ತುಂಡು ಮಾಡ್ಕೊಂಡ್ಲ
ಗಜ ಗಜ
ಹೇಳ್ಬಿಡ ತೆಗಿ.
ಹೆಂಗ್ ಹೇಳು?
ಕೊಟ್ಬಿಡು.
ರಿಮೋಟ್ ರಿಮೋಟ್ ರಿಮೋಟ್.
ಅದೇ ನಾನು ಅದೇ ಹೇಳ್ತಲ್ವಾ, ತುಂಡು ತುಂಡು ಕುಯ್ಬಿಡ್ಲ ಅಂತ.
ಗಜ, ನನ್ನ ಅಮ್ಮ ಇಲ್ಲೇ ಇದೀನಲ್ಲ.
ನೋಡ ಅಮ್ಮಂಗೊಂದು.
ಹಾ, ನೋಡು, ಅಮ್ಮ ಪಾಪ ಇದ್ದಾರೆ.
ನಾವು ಮುದ್ದೆ ಒಂದೇ ಆದ್ರೆ ಒಂದೇ ಮುದ್ದೆ.
ಒಂದೇ ಮುದ್ದೆ ಅವರು, ಒಂದೇ
ಅವ್ರ ಒಂದ್ ಮುದ್ದೆನೂ ಇಲ್ಲ ಅವ್ರ ಲೆಕ್ಕ.
ಅವ್ರು ಮೂರು, ಇವರು
ಅವ್ರ ಮೂರು, ಲಾಸ್ಟ್
ಎರಡು.
ರತ್ನಮ್ಮ ಇಲ್ಲಿ.
ಗಜ, ಇವ್ರು ನಿನ್ನ ನೋಡಕ್ ಹೆಂಗ್ ಬಂದಿರಿ ಇವಾಗ?
ಎಷ್ಟು?
ಇವ್ರು ನಿಮ್ಮ ಮುದ್ದೆನೆಲ್ಲ ಒಬ್ನೇ ತಿಂತಾನ ಅವನು.
ನಿನ್ ನೋಡಕ್ ಬಂದಿರಲ್ಲ, ಹೆಂಗ್ ಬಂದಿರಿ ಇವಾಗ ಬರ್ಬೇಕಾರೆ?
ಇಲ್ಲ, ಅದೇ ಮಾತಾಡ್ದ ಅದಕ್ಕೇನೆ.
ಹ್ಮ್ ಹ್ಮ್
20 ಮುದ್ದೆ ಹೇಳೋರೆ, ಇವ್ರ ತರ ಮೂರು ನಾಲ್ಕು, ಇವರೆಲ್ಲ ಒಂದು ಒಂದು.
ಒಂದು ಅವ್ರದೆಲ್ಲ ಒಬ್ನೇ.
ಮನೇಲಿ ಹೆಂಗಿತ್ತು ಕೋಳಿ?
ನಮ್ಮ ಅಣ್ಣ ಜಾಸ್ತಿ ತಿನ್ಬೇಕು.
ಹ್ಮ್
ಕೋರಿ ಚೆನ್ನಾಗಿತ್ತು.
ಚೆನ್ನಾಗಿತ್ತು.
ನಿನ್ ನೋಡಕ್ ಹೆಂಗ್ ಬಂದ್ರಿ ಇವಾಗ ಅವರು?
ಗಾಡಿ ಗಾಡಿ ಸಖತ್ತು ಇತ್ತು ಮತ್ತ.
ಗಜ,
ಹೆಂಗಿತ್ತು ಹೇಳು?
ಏನು ಏನು
ಓಯ್ ಧೂಮ್ ಧೂಮ್ ಅಂತ ಒಂದೇ ಸಲ ಬಿಲಿಂಗ್ ಇರ್ತದೆ ಸರ್.
ಯಾರು ಓಡಿಸಿದ್ದು?
ಅಯ್ಯ ಅಣ್ಣ, ನಮ್ಮಣ್ಣ ಸಾಕಾದ ಓಡಿಸ್ತು ಮತ್ತೆ ಗಾಡಿ.
ಯಾರು ಅಣ್ಣಂದ?
ನಿನ್ ನೋಡಕ್ ಹೆಂಗ್ ಬಂದಿರ ಅವ್ರು ಬರ್ಬೇಕಾರೆ?
ನೀನು ಇದ್ದ?
ಮನೆಯಲ್ಲಿ ನೆನ್ಕೊಂಡ್ ಬಂದಿದ್ರು.
ನೀನು ಇದ್ದ? ನೀನ್ ಬಂದ ಅವ್ರ ಜೊತೆ?
ಹ್ಮ್
ಅವನ್ನ ನೋಡಕ್ಕೆ ಅಂತಾನೆ,
ನಾವೇ ಕರ್ಕೊಂಡ್ ಬಂದಿದ್ದವ್ರನ್ನ ಅಲ್ಲಿಂದ.
ಓ
ಅವನ್ನ ನೋಡಕ್ಕೆ ಅಂತಾನೆ ಮಳೆಯಲ್ಲಿ ಬಂದಿದ್ರು, ಹೋಗಿದ್ರು ಅಲ್ಲಿ ಹೊಸ ಜಾಗದ ಹತ್ರಕ್ಕೆ.
ಅಲ್ಲಿ ಹೊಸ ಜಾಗದ ಹತ್ರ ಬಂದಿದ್ರಾ?
ನೆನ್ಕೊಂಡ್ ಬಂದಿದ್ದಾರೆ. ಏನು ಇಲ್ಲ,
ಅದು ಬೇರೆ ರೋಡ್ ಹಿಂಗೆ ಹಿಂಗೆ
ನೋಡಿ ನಿಮ್ ಪ್ರೀತಿ ಪ್ರೀತಿ ಗಜ.
ಅದೇ ನಾನು ಹೇಳ್ದೆ, ಯಾಕೆ ನನಗೆ ಅಷ್ಟು ದೂರದಿಂದ ನೆನ್ಕೊಂಡ್ ಬರ್ಬೇಕು, ನಾನೇ ಹೇಳ್ಬೋದು, ಫೋನ್ ಮಾಡ್ಬಿಟ್ಟು ನಾನೇ ಬರ್ತಿಲ್ವಾ?
ಏ ನೀನ್ ಒಂಥರ ಹೀರೋ.
ನೀ ಫೋನ್ ನಂಬರ್ ಕೊಟ್ಟಿಲ್ವಲ್ಲ?
ಹೀರೋ ಹೀರೋ
ನನಗೆ ಫೋನೇ ಇಲ್ಲ, ಫೋನು ಇಲ್ಲ, ಮೆಸೇಜ್ ಇಲ್ಲ. ನಾನು ಇರುವೆ ಅಲ್ಲಿಗೆ.
ನೆಕ್ಸ್ಟ್ ಟೈಮ್ ಬರಂಗೆ ಆಶೀರ್ವಾದ.
ಹಾಂ ಬರ್ತೀನಿ.
ನೆಕ್ಸ್ಟ್ ಟೈಮ್ ಪೋಸ್ಟ್ ಮಾಡ, ಪೋಸ್ಟ್ ಪೋಸ್ಟ್ ಮಾಡ.
ಪೋಸ್ಟು ಆಯ್ತು.
ಬರೋದಾಗ ಜನ ಅವ್ರ ನಿದ್ದೆ ನಿದ್ದೆ ಮಂಕ ನೋಡು, ಅವ್ರು ಫುಲ್ಲು ನಿದ್ದೆ.
ಈಗ ಎದ್ದವ್ರು ನೋಡು, ಆಗ್ಲೇ ಹೇಳ್ದಲ್ಲ
ಅವ್ರಿಗೆ ಹೇಳ್ತೀನಿ ನಿದ್ದೆ.
ಹ್ಮ್, ಅವರೇ ಹೇಳಿದ್ದು.
ಹಾಗೆ.
ಸೇಮ್ ಸೇಮ್ ಅಮ್ಮ ಅಣ್ಣ ತಮ್ಮ ನೋಡು,
ಏ ಇಲ್ಲ, ಅವ್ರು
ಯಾರು ಸೇಮ್ ಸೇಮ್ ಇದಾರೆ ಹೇಳು?
ಇವ್ರು ಸೇಮ್ ಸೇಮ್ ಇದ್ದಾರೆ,
ಅವನ ಅಣ್ಣ ಅವ್ರ ತಮ್ಮ
ಅವರಿಬ್ರು ಅಣ್ಣ ತಮ್ಮರು.
ನೀವು ಸೇಮ್ ಸೇಮ್ ಇದ್ದೀರಾ
ಅದು ಅಣ್ಣ ತಮ್ಮ
ನೋಡ್ದ, ಈಗ ಹೇಳ್ದೆ ಫಸ್ಟ್ ಇವರೇ ಅಣ್ಣ ಆದ್ರೆ
ನೋಡಿ. ಇವ್ರು
ಅವರಿಬ್ರು ಅಣ್ಣ ತಮ್ಮರು.
ಅಲ್ಲ, ಹೋಳ್ಕೈತಾ
ಇಲ್ಲ, ಇವ್ರು ಇಬ್ರು ಸೇಮ್ ಸೇಮ್ ಇದ್ದಾರೆ.
ಸಾಕ? ಅಣ್ಣ ತಮ್ಮ ತಾನೆ?
ಹಾ ಕರೆಕ್ಟೇನು?
ನೋಡ್ದ, ಅಣ್ಣ
ಕಾರ್ ತಗೊಂಬ.
ಹಾ, ಕರೆಕ್ಟ್.
ತಮ್ಮ ಯಾರ ತಮ್ಮ
ಏ ಅಣಿ ಕಾರ್ ಒಳ್ಳೇದ.
ಗಜ ನಿನ್ ಕಾರ್ ಓಡ್ಸಕ್ ಬರ್ತಾವ ಒಂದ್ ಓಡ್ಸು ಗಾಡಿನ.
ಕಾರು ಓಡ್ಸಾದ್ಮೇಲೆ ಕಂಬ ಗುದ್ದಿತೀನಿ, ಈಗ ಮೋಡಿಗೆ ಬಿದ್ದೈತೀನಿ.
ಬೇಡ ಏಯ್ ಗಾಡಿ
ಬೈಕ್ ಜನ್ಮದ ಮತ್ತೆ ಬೈಕ್ ಕೂತ್ಕೊಂಡು ಹೋಗ್ಬೋದು, ತಲೆ ಮಜಾ ಐತೆ ನಂಗೆ.
ಹೆಂಗ್ ಓಡಿಸುತ್ತೆ? ಪೈಲಟ್ ತರ ಓಡಿಸುತ್ತೆ, ಹೆಂಗ್ ಓಡಿಸುತ್ತೆ?
ಹಿಂಗೆ ವೀಲಿ ಎತ್ತುತ್ತಾರೆ,
ಬಿಲ್ಡಿಂಗ್ ಐತಲ್ಲ, ಒಂದೇ ಸಲ ರಾಕೆಟ್ ಹೋಗ್ತೀನಿ ಮೇಲೆ.
ಹಿಂಗೆ ಎತ್ತಿ ಹಿಂಗ್ ನಿಲ್ಲಿಸ್ತಾರೆ ಇವರು ಗಜಾಣ.
ಅಷ್ಟೇ ಏರೋಪ್ಲೇನು.
ಗಜ ಗಜ ಇವ್ರು
ಅವ್ರ ಹೆಂಗಾದ್ರು
ಅಮ್ಮನವ್ರು ಅಮ್ಮನವ್ರು ನಮ್ಮ ಅಜ್ಜಿ.
ಅಮ್ಮ ನಮ್ಮಜ್ಜಿ.
ಅಜ್ಜಿ. ಬರ್ರಿ ಗಜಣ್ಣ, ಬರ್ರಿ.
ಹಾಂ ಸರಿ,
ಗಜಿ ಇನ್ನೊಂದ್ಸಲಿ ಬರಕ್ ಹೇಳೋ.
ಬರ್ತದೆ. ನಾನು ನೆಕ್ಸ್ಟ್ ಟೈಮ್ ಬರಬೇಕು.
ಬರ್ತೀವಣ್ಣ.
ವಾರ 15 ಬರಂಗಾರ ನಮ್ಗೆ ಹೇಳು.
ತಿಳಿ ಮಾಡ್ಕೊಂಡು ಹಿಂಗೆ ಭಾನುವಾರ, ಇದು ಶನಿವಾರ.
ಹಾ ಸರಿ, ಶನಿವಾರ ಆಗಲ್ಲ, ಭಾನುವಾರ ಬರ್ತೀವಿ.
ಶನಿವಾರ ಆಗಿದ್ರೆ ಭಾನುವಾರ ಬನ್ನಿ, ಭಾನುವಾರ ಆಗಿದ್ರೆ ನಾವು ಶುಕ್ರವಾರ ಬನ್ನಿ ಅಷ್ಟೇ.
ಭಾನುವಾರ ಮುಂದಿನ ಸೋಮವಾರ ಬನ್ನಿ.
ಒಟ್ನಲ್ಲಿ ಬನ್ನಿ.
ಗಜ ನೀನ್ ನೋಡಕ್ಕೋಸ್ಕರ ಬಂದ್ಬಿಡ್ತಾರೆ ಇವ್ರ ಅಂತೆ ಕಿಲಾಡಿಗಳು.
ಹಾ
ಇರಲ್ಲ ಇದು ನಮ್ಗೆ ಹಂಗ ಅನ್ಕೊ.
ಅದಕ್ಕೆ ಅಲ್ಲಿಗಂಟು ಹೋಗಿರೋ ಹುಡಿಕೊಂಡು.
ಅಲ್ಲಿಂದ ನೋಡ್ಕೊಂಬಂದು ಅಲ್ಲಿಗಂತ ಬಂದಿದ್ದ ನಮ್ದು.
ನೀನ್ ನೋಡಕ್ಕೋಸ್ಕರ ಅದಕ್ಕೆ ಬಂದ್ಬಿಡ್ತಾರೆ, ಯಾವಾಗಂದ್ರೆ ಅವಾಗ ಬಂದ್ಬಿಡ್ತಾರೆ.
ಅಪ್ಪಪ್ಪ ಸುಮ್ಮನೆ ಬರ್ಬಿಡಿ, ನೋಡಕ್ಕೆ ಬಂದೆ ಸಾಕು. ಒಂದು ನಿಮಿಷ ಏಪ್ಪ ನೋಡಕ್ಕೆ ಬಾರಪ್ಪ, ಬೇಡ ಅಂದಿಲ್ಲ.
ಹಂಗಂದ್ರೆ ಸುಮ್ ಸುಮ್ನೆ ಬರಂಗಿಲ್ವ ನಾವು ನೋಡಕ್ಕೆ?
ಸುಮ್ಮನೆ ಟೈಮ್ ವೇಸ್ಟ್ ಕೆಲಸ ಮಾಡ್ಕೊಂಡು ಎಷ್ಟು ಇರೋಣ.
ನೋಡಿ ನಮ್ಮನ್ನ ಬರ್ಬೇಡಿ ಅಂತಾರೆ, ಸುಮ್ ಸುಮ್ನೆ ಬರ್ಬೇಡಿ ಅಂತಾರೆ.
ಇವನು ಮತ್ತೆ ರೇಸ್ ಹೊಡ್ಕೊ ಹೋಯ್ತಾನ ಸುಮ್ಮನೆ.
ಹಾ ಹಾ
ಅದು ರೇಸ್ ಮತ್ತೆ ನೋಡ್ಕೊಂಡು ಇರ್ತಾನೆ ಹುಡುಗರೆಲ್ಲ.
ಗಜ ಗಜ ನೀನ್ ನೋಡ್ಕೊಂಡ್ ವಿಡಿಯೋ ನೋಡ್ತಾ ಇರ್ತಾರ, ಬೇಕು ಗಜ ನೋಡ್ಬೇಕಂದ್ಬಿಟ್ಟು ಎದ್ಬಿಡ್ತಾರೆ.
ಹೌದು, ನಿಧಾನಕ್ ಬಾ ಅಂತ ಇರೋದ್ ನೀನು, ನಿಧಾನಕ್ ಬಂದು.
ಹಾ, ಅವನು ಮತ್ತೆ ಅಮ್ಮನ ಎಷ್ಟು ಧೂಮ್ ಬೈಕು ಒಂದೇ.
ಇಲ್ಲ ಇಲ್ಲ, ನಿಧಾನಕ್ಕೆ ಬರ್ತೀನಿ, ನಿನ್ನ ನೋಡಕ್ ನಿಧಾನಕ್ಕೆ ಬರ್ತೀನಿ.
ಅಣ್ಣ ಅವಂಗೆ ಇವಾಗ ಮದುವೆ ಗಿದ್ವೆ ಮಾಡ್ಬೇಕು. ನಿಮ್ ಊರ್ ಕಡೆ ಯಾವ್ದಾದ್ರು ಹುಡುಗಿ ಇದ್ದಾಳ?
ಅಣ್ಣ ಆಗ್ಲೇ ಹೇಳಿದ್ರೆ ಯಾವ್ದೋ ಹುಡುಗಿ ನೋಡ್ತಾ ಇದಾರೆ, ಮದ್ವೆ ಮಾಡ್ಬೇಕು, ಮದ್ವೆ ಮಾಡ್ಕೋತೀನಿ ಅಂತ.
ಆದ್ರೆ ಒಂದ್ ಕೈ ಇರಬಾರ್ದಂತೆ,
ನಮ್ ಕಡೆ ಇದ್ರೆ ಪಕ್ಕ ಹುಡುಕಿ ನಾವು ಹೇಳ್ತೀವಿ.
ಒಂದ್ ಕೈ ಇರ್ಬಾರ್ದು.
ಒಂದ್ ಕೈ ಇರಬಾರ್ದಂತೆ, ಬಲಗೈ.
ಅದೇ ಹೇಳಿದ್ರು, ಇದು ಬಲ್ದಕೈನ ಇರ್ಬಾರ್ದು ಅಂತ ಹೇಳಿದ್ರು.
ಯಾಕೆ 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 ಅಣ್ಣ ಯಾಕೆ?
ಅದಕ್ಕೆ ಬಲ್ದಕೈ ಇರ್ಬಾರ್ದು ಹುಡುಗಿಗೆ ಅಂತ ಹೇಳಿದ್ರೆ.
ಯಾಕೆ ಬೇಕು? ಬೇಡ ಬೇಡ, ನನಗೆ ಮದುವೆನೇ ಬೇಡ.
ಬಲ್ದಗ ಇರ್ಬೇಕು, ಎಡಗೈ ಇರಬಾರ್ದು ಅಂತ ಹೇಳಿದ್ರು.
ಇಲ್ಲ, ಬಲದ ಕೈ ಇರಬಾರ್ದು.
ಬೇಡ ಬೇಡ ಬೇಡ. ಬಡಕಾಯಿ ಇಲ್ಲ, ನಾನು ತೊಳ್ಕೊಂಡಿರ್ತೀನಿ, ಎಡಗಾಯಿ ಅವ್ರು ತಿನ್ಕೊಂಡಿರ್ತಾರೆ. ಏನು
ಒಟ್ಟಲ್ಲಿ ನೋಡ್ಕೋಬೇಕು
ಏನ್ ಮಾಡೋದ ಹೇಳು.
ಹಾ ನಿಜ.
ಅಷ್ಟೇ.
ನೀನ್ ನೋಡ್ಕೋಬೇಕು ಅವ್ರನ್ನ.
ಅದೇ ನಾನು ಹೇಳ್ತಿಲ್ವಾ,
ಏ ಹುಡ್ಗಿ ಹೆಂಗಿರ್ಬೇಕು? ಬೆಳ್ಳಗಿರ್ಬೇಕು, ಕರ್ರಗಿರ್ಬೇಕಾ?
ಹೆಂಗಿನ ನೋಡು.
ಹೆಂಗಾರ ಇರ್ಲಿ, ಒಟ್ಟೆ ಬಲ್ಗೈ ಇರ್ಬಾರ್ದು ಅಷ್ಟೇ.
ಮಲ್ಗೆ
ಅಣ್ಣ ಹೇಳಿದ್ರು ಅಪ್ಪ ಶಂಭುಲಿಂಗ.
ಶಿವನೇ ಸಾಬೂನು
ಗಜ ಅಲ್ಲಿ ಕರಡಿ ಆನೆ ಬಂದ್ರೆ ಹೆಂಗ್ ಓಡೋಗ್ತೀಯ ನೀನು?
ಚಿರತೆ ಚಿರತೆ
ಚಿರತೆ ಬಂದ್ರೆ ಹೆಂಗ್ ಓಡೋಗ್ತೀಯ?
ಓಡಕ್ಕಲ್ಲ,
ಈಗ ನೋಡ್ದಲ್ಲಂಟೆ ರೈಸ್ ಹೆಂಗ್ ಹೊಡಿದ್ರು ಅಂತ ಹೋರಿ ಜೊತೆ.
ಹಾ, ಹೆಂಗ್ ಓಡೋಗ್ತೀಯ?
ಅವ್ನ್ ಗರ್ಜನೆ ಹಾಕ್ಬಿಟ್ರೆ ಮುಗೀತು,
ಹೆಂಗೆ ಓಡಲ್ಲ,
ಹಾ,
ಅದೇ ರಿಟರ್ನ್ ನೋಡೋಗ್ಬಿಡುತ್ತೆ.
ಆರಾಮ್ ಗಾಡಿ ಕೂತ್ಕೊಂಡ್ಬಿಡ್ತೀನಿ, ಶೇಕ್ ಮಾಡ್ಕೊಂಡು.
ನನ್ ಪ್ರಕಾರ ಫ್ರೆಂಡ್ಶಿಪ್ ಮಾಡ್ಕೊಂಡಿದೀನಿ ನೀನು ಗಜ.
ಹಾ
ನನ್ ಪ್ರಕಾರ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದೆ ಅವ್ರ ಜೊತೆ,
ಕರಡಿಗುವೆ ಚಿರತೆಗುವೆ.
ಕರಡಿ
ಕರೆಕ್ಟ್ ಇದ್ರ ಜೊತೆ, ನಾನ ಜೊತೆ.
ಆಮ್ಲಾಸ್ತ ಕರೆ ಎತ್ಕೊಂಡು ಹೋಗ್ಬಿಡ್ತೀನಿ ನನ್ನ.
ನಿನ್ನ ನೀನ್ ಹೆಂಗ್ ಹಿರಿಕೊಂಡ್ ಬರ್ತಿದ್ದೆ
ನಿನ್ನೆ
ಹಾಕ್ಬಿಡ, ನೀನ್ ಎತ್ಕೊಂಡು ಓಡೋಗ್ಬಿಡ್ತೀಯ.
ಪಕ್ಕ, ನೀನೇ ಹಿರಿಕೊಂಡ್ ಬರ್ತೀಯ ಇಲ್ವೋ ಹೇಳು.
ಊಟ ಮಾಡೋರೆಲ್ಲ ಗೊತ್ತಿಲ್ಲ.
ನಾ ಡೈಲಿ ವಿಡಿಯೋದಲ್ಲಿ ನೋಡ್ತಿದ್ದೋ, ಬಂದ್ ನೋಡ್ದು ಕಣ್ ತುಂಬಾ ಆಯ್ತು, ಕಣ್ಣಲ್ಲಿ ನೀರೈತೆ, ಹಾಕ್ಬಾರ್ದು, ಒಳ್ಳೇದಾಕಿಲ್ಲ.
ರೂಲ್ ಹೇಳೋದೇನೋ, ಸ್ಥಾನಮಾನ ಮನ್ಸು ಸುತ್ತ ಅಲ್ಬೇಕು ಸಾಕು.
ಅರೆ ನನಗಿಲ್ಲಿ ನೋಡೇನು ಕಣ್ಣಲ್ಲಿ ನೀರ್ ಬಂತು.
ಈಗ ನೀನು
ದೇವರು ಶನೇಶ್ವರ ಅವನೇ ಭಗವಂತ ಕಾಪಾಡ್ತಾನಷ್ಟೇ, ಅಷ್ಟೇ ಅಣ್ಣ,
ಒಟ್ಟು ಅಷ್ಟೇ. ಭಗವಂತನ ನೆನ್ಪ್ ಇದ್ ಮಾಡ್ಕೊಂಡು ನಾವು ಮುಂದೆ ಹೋಗ್ತಾ ಇದೀವಿ ಅಣ್ಣ.
ನಂಬಿದವ್ರ ಕೈ ಬಿಡಲ್ಲ ಅಣ್ಣ.
ಅಷ್ಟೇ ಅಣ್ಣ. ಭಗವಂತ ಒಟ್ನ ಕಾಪಾಡ್ತಾನೆ ಅನ್ನೋ ಭರವಸೆಯಲ್ಲಿ ಇದೀವಿ ಅಣ್ಣ.
ಭಗವಂತನ ಕರಿತಾರೆ.
ಇವನ್ ಕರ್ಕ ಕುಸ್ತಿ ಆಡಕ ಗಜಣ್ಣ.
ಕಬಡ್ಡಿ ಅಲ್ಲ ಅದು, ಕುಸ್ತಿ ಅದು.
ಅಲ್ಲ, ಅವನ್ ಕರಿ ಕುಸ್ತಿಗೆ ಪಲ್ಟಿ
ಬೇಡ ಪಾಪ,
ದಪ್ಪ ಇದ್ದಿರ್ತಾನೆ
ಹೊಡ್ಕೊಂಡು ಹೋಗ್ಬಿಡ್ತಾನ ಒಳಗೆ.
ನಾನು ದಪ್ಪ ಇಲ್ಲಪ್ಪ.
ನೋಡು, ಇಲ್ಲಿ ನೋಡು, ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ
ನೋಡು, ನಿಂದಿಲ್ಲ ನಮ್ದು ಇಲ್ಲಿ ನೋಡು.
ನಾನು ಅಂಪೇರ್, ನಾನು ಅಂಪೇರ್, ನಾನು ಅಂಪೇರ್, ನಾನು ಅಂಪೇರ್.
ಏನಪ್ಪ ಏನೇ ಕಾಮಿಡಿ ನಡೀತಿಲ್ಲ ಇಲ್ಲಿ, ಕುಸ್ತಿ
ಏನಪ್ಪ
ರಿಯಲ್ ಫೈಟಿಂಗ್.
ಅದೇ ಕಣ ಅಂಪೇರು.
ಏ ಅಂಪೈರ್ ಇಲ್ಲ, ರಿಯಲ್
1 2 3 ಹೊಡಿತೀನಿ.
ಏ
ಫೈಟಿಂಗ್ ಅಂಪೈರ್ ಇಲ್ಲ
ಅದು ಯಾರು
ಏನಣ್ಣ,
ಡಬ್ರು ಡಬ್ರು ಬೆಳ್ಸ್ಕೊಂಡು ಅಂಪೇನ
ಅವನ ಒಬ್ರ ಮೇಲೆ ನೀವ್ ಮೂರ್ ಜನ ಹೋಗ್ಬೇಕು, ಒಬ್ರು ಹೋಗಕ್ಕಾಗಲ್ಲ.
ನಾವು ಅಣ್ಣ ತಮ್ಮರು ಇದ್ದೀವಿ.
ಜಗಳ ಆಡ್ತಿಲ್ವಾ?
ಇಲ್ಲ
ಹಂಗಾರೆ ಕ್ಯಾನ್ಸಲ್ ಕ್ಯಾನ್ಸಲ್.
ಪಾಪ ಎತ್ತಿರೋದಮ್ಮ.
ಅವಾಗಲೇ
ನಡೀರಮ್ಮ.
ಮತ್ತೆ
ಯಾವ ಊರು ಅಣ್ಣ ಎಲ್ಲ ಬಂದಿರೋದು? ಯಾವ ಊರು?
ಅಣ್ಣ. ನಾವೆಲ್ಲ ಇರೋದು ಕೋರಮಂಗಲ, ಒಬ್ಬೊಬ್ರು ಒಂದೊಂದು ಊರಲ್ಲಿ ಇದೀವಿ. ಎಲ್ಲ ಇರೋದು ಕೋರಮಂಗಲದಲ್ಲಿ, ಕಾಡುಗೋಡಿ.
ಕೋರಮಂಗಲ. ಕೋರಮಂಗಲದಲ್ಲಿ ಊರ್ ಬಂದು
ಎಲ್ಲ ಇರೋದು ಎಲ್ಲ ಆಡ್ಗೋಡಿನೇ.
ಊರ್ ಬಂದು ಮೈಸೂರು, ಭದ್ರಾವತಿ, ಬಳ್ಳಾರಿ, ಬೀದರ್ ಎಲ್ಲ ಒಂದೊಂದು ಊರಲ್ಲಿ ಇದೀವಿ.
ಡ್ಯೂಟಿ ಬಟ್ಟೆ ಗಜಣ ಇದು.
ಎಲ್ಲ ಫ್ರೆಂಡ್ಗಳು.
ಎಲ್ಲ ಫ್ರೆಂಡ್ಸ್.
ಅಲ್ಲ, ನಮ್ಮೂರ ಎಲ್ಲ ಕನಕಪುರ.
ಗೊತ್ತಾಗ್ತಿದೆ, ಹೋಯ್ತು ಬರ್ತಾರೆ.
ನೀನು ಬೆಂಗಳೂರು
ಕನಕಪುರದವರು.
ಎಲ್ಲ ಒಂದೇ ಏರಿಯಾದಲ್ಲಿ ಇದ್ದೀವಪ್ಪ.
ಇರ್ಲಿ ಬಿಡು.
ಒಂದೇ ಏರಿಯಾ ಆಡುಗೋಡಿ.
ನೀವೆಲ್ಲ ಬರ್ತಾ ಇರ್ಬೇಕು.
ಬೇರೆ ಅಷ್ಟೇ ಇರೋದು.
ಒಬ್ಬೊಬ್ರು ಒಂದೊಂದು.
ಎಲ್ಲ ಫ್ರೆಂಡ್ಗಳೇ ಆಡುಗೋಡಿ ಇದ್ದೀವಿ.
ಅವು ಬೀದರ್ ಅವನು.
ಹಾ.
ಡ್ರೈವರ್ ಬಂದು ಬಾಣಾವರ.
ಹಾ.
ಭದ್ರಾವತಿ.
ನಮ್ಮ ಮೈಸೂರು.
ಅವ್ರದ್ದು
ನಮ್ ಕನಕಪುರ.
ಕನಕಪುರ.
ಮತ್ತೆ ಗಜಣ್ಣ, ಏನಾದ್ರು ಕೊಡ್ತೀಯಾ ಹೋಗ್ಲಾ?
ಮಾಡೋರು ಮಾಡಿ.
ಏನು?
ದುಡ್ಡು ಪೆಟ್ರೋಲ್ಗೆ ದುಡ್ಡು.
CNG ಕಣ, ಪೆಟ್ರೋಲ್.
ಅಣ್ಣ.
ಏ, ನಂಗ್ ಗಾಡಿಗೆ.
ತಳ್ತಾನ್ ಬೇಕಾದ್ರೆ ಅವನು ಕಾರ್ನೆ.
ನಾನೇ ಹೊತ್ಕೊಂಡು ಬಂದ್ಬಿಡು ಬಾ.
ನಾನು ಹೊತ್ಕೊಂಡಾಗ ಹೆಂಗ್ ಹೋಗ್ಲಿ?
ನೀನು ಹೊತ್ಕೊಂಡ್ಬಿಡು, ಗಾಡಿ ಹೊತ್ಕೊಂಡು.
ಗಾಡಿ ಹೊತ್ಕೊಂಡು ಹೋಗುತ್ತೆ.
ಗಾಡಿ ಹೊತ್ಕೊಂಡು ಹೋಯ್ತಾರಂತ ನೋಡಿ, ನೆಕ್ಸ್ಟ್ ಲೆವೆಲ್ ಅಲ್ಲಿ ಹೇಳ್ತಾವ್ರೆ. ಆದ್ರೆ ನಮಗೆ ಬೇಕಾಗಿರೋದು ಓಡಿಸ್ಬೇಕು ಅಂತ, ಎತ್ಕೊಂಡು ಹೋಗ್ಬೇಕಂತಲ್ಲ.
ಇವಾಗ ಮದ್ವೆಗೆ ಹೆಣ್ಣು ನೀನ್ ನೋಡ್ತೆ, ನಾನ್ ನೋಡ್ಲಾ?
ನೀನೇ ನೋಡ್ಕ. ನಿನಗ್ ಬೇಡ್ವೇನೋ?
ನಾನೇನು ಮದ್ವೆ ಹುಡುಗಿ ಬೇಕಂದ್ರೆ ನಿನ್ ಬೇಕಾ ನನ್ ಬೇಕಂದ್ರೆ
ಅಂದ್ರೆ ಒಂದ್ ಕೈ ಇರಬಾರ್ದು, ಒಂದ್ ಕೈ ಇರ್ಬೇಕು.
ಹೆಲ್ಮೆಟ್.
ಮತ್ತೆ ಅದೇ ತಾನೇ ಹೇಳ್ತಾ ಇರೋದಲ್ಲಿ.
ಅವ್ರು ಏನೋ ನಿಂಗೆ ನಿಂಗೆ ಮೊದಲು.
ನೀವ್ ಹಿಂಗೆ ಅಂತಾರೆ, ನಿಮ್ಗಿಂತ ಒಳ್ಳೆ ಹುಡುಗಿ ಸಿಗ್ತಾಳೆ ಗಜಂಗೆ.
ಅವನ್ನ
ಅಣ್ಣ, ನಿನ್ಗೋಸ್ಕರ ಅಣ್ಣ ಎಲ್ಲರೂ ಹುಡುಕ್ತೀನಿ ಅಣ್ಣ.
ನಾನು ಇದು ಲಕ್ಕ.
ನಮ್ಮ ಅಣ್ಣಂಗೋಸ್ಕರ ಹುಡುಕ್ತೀನಿ.
ಅಣ್ಣ, ಹೇಳ್ಬಿಡಿ, ಯಾರೋ ಹುಡುಕಿ ಹುಡುಕಿ ಇಟ್ಟಿರಿ ಅಂತ.
ಎಲ್ಲರ ಪಕ್ಕ ಹುಡುಕಿ ನೆಕ್ಸ್ಟ್ ಬರಬೇಕಾದ್ರೆ ಒಂದ್ ಸ್ವಲ್ಪ ಇನ್ಫಾರ್ಮೇಶನ್ ಆದ್ರೆ ತಗೋಬತ್ತೀನಿ ನಿಂಗೋಸ್ಕರ ಗಜಣ್ಣ.
ಯಾರು ಹುಡುಗಿ ಫೋಟೋ ಅಂತಿ?
420 ಹಾಕಿ ಅಣ್ಣ, ನಾನು ಒಳ್ಳೆ ಹುಡುಗಿ.
ಫೋಟೋ ಅಂತಿಲ್ಲ, ಫೋಟೋ.
ಫೋಟೋ ನಿಂಗೆ? ಹ್ಞೂ ಅಣ್ಣ, ನಿನ್ನ ಕ್ಲಿಯರೆನ್ಸ್ ಕೊಟ್ಟಿಲ್ಲ ಕಣ ನಿಂಗೆ.
ಶಿವನೇ.
ಹುಡುಕಿ ಹುಡುಕ್ತೀನಿ ಅಂತ.
ಅದು ಹುಡ್ಕೊಳಪ್ಪ. ಯಾವ ಹುಡುಗಿನ ಹುಡ್ಕೊಬರ್ಬೇಡ.
ಹುಡುಗಿನ ಹುಡ್ಕೋದ್ ಬೇಡವಾ ನಿಂಗೆ?
ಅದೇನಾ?
ನನ್ ಪ್ರಕಾರ ಬಲಗೈ ಇರೋದ್ನೇ, ಬಲಗೈ ಇಲ್ದೇ ಇರೋದೇ ಹುಡುಕ್ತೀನಿ.
ಬೇಡ ಅನ್ನೋದು.
ಅಣ್ಣ, ನೀವು ಹುಡ್ಕೋದು ಹುಡುಕಿದ್ರ ಕರೆಕ್ಟಾಗಿ ಎಡಗೈ ಇಲ್ದ್ರೆ ಹುಡುಕಿ.
ಇಲ್ಲ, ಬಲಗೈ ಆಗ್ಲೇ ಅಪ್ಪ ಹೇಳಿದ್ರು.
ಬಲಗೈ ಇಲ್ಲ ಅಂದ್ರೆ ತಿನ್ಸ್ಬಿಡ್ತಾನೆ.
ಅಪ್ಪ ಹೇಳಿದ್ರು ಏನಂತ ಗೊತ್ತಾ? ಬಲಗೈ ಇರ್ಬಾರ್ದು ಅಷ್ಟೇ ಸಾಕು ಅಂತ.
ಅಣ್ಣ, ಎಡಗೈ ಇರಬಾರ್ದು ಹಂಗ್ ನೋಡಿ.
ಅವ್ರಿಗೆ ಬಲಗೈ ಬೇಡ ಅಂದ್ರು.
ಅಣ್ಣ, ನೀವು
ಕ್ಯಾನ್ಸಲ್ ಎಡಗೈ.
ಅಪ್ಪ ಹೇಳ್ದ ಬಲಗೈ.
ಬಲಗೈ ಇರ್ಲಿ ಅಣ್ಣ.
ಈಗ
ತಿನ್ನಕರ ಇರ್ಲಿ ಅಣ್ಣ.
ಎಡಗೈ ಕ್ಯಾನ್ಸಲ್, ಬಲಗೈ.
ಅಪ್ಪ ಹೇಳಿದ್ದು ಬಲಗೈ ಬೇಡ ಅಂತ, ಅಣ್ಣ ಹೇಳಿದ್ರು ಎಡಗೈ ಬೇಡ ಅಂತ. ಎರಡು ಕೈ ಬೇಡ ಇವ್ರಿಗೆ.
ಅವ್ರು ಎಲ್ಲರೂ ನಾನೇ ಮಾಡ್ಬೇಕು.
ಹ್ಞೂ ಅಣ್ಣ.
ಅಡುಗೆ ನಾನೇ, ಊಟ ನಾನೇ.
ನಿನ್ ಕೊಟ್ಟಲ್ಲಿ ಹೆಂಡ್ತಿ ಬೇಕಾರದಷ್ಟೇ.
ಬೇಡಪ್ಪ.
ಕೈಗೆ ಏನ್ ಮಾಡಕ್ ನಿಂಗೆ?
ತುಂಬಾ thanks ಅಪ್ಪ ನಿಮ್ಗೆ. ನಿಮ್ಗೆ ಒಳ್ಳೇದಾಗ್ತದೆ. ತಮ್ಮಗೆ ಹಿಂಗ್ ಮಾಡೋದು ಮತ್ತೆ.
ಒಟ್ನಲ್ಲಿ ಯಾವ್ದಾದ್ರು ಹುಡುಕೋ ಬರ್ತೀನಿ ಅಣ್ಣ.
ಏನು ಹುಡ್ಕೊಂಡು
ಲೇ, ಅಲ್ಲಿ ನೋಡು, ಅವಣ್ಣ ಪ್ಯಾಂಟ್ ಬಿಚ್ಬಿಟ್ಟವ್ರೆ.
ಅಣ್ಣ ಹೇಳಿರೋದು, ತಮ್ಮ ಹೇಳಿರೋದು.
ಸಣ್ಣ ಇಲ್ಲ, ದಪ್ಪ ಇಲ್ಲ.
ಯಾವ್ದು ಬೇಡ.
ಒಟ್ನಲ್ಲಿ ಹುಡುಗಿ ಹೇಳಿದವರು. ಸಣ್ಣ ದಪ್ಪ ಎಲ್ಲ ಬೇಕಾಗಿಲ್ಲ, ಎಡಗೈ ಬಲಗೈ ಎರಡು ಇರಬಾರ್ದು.
ಆಯ್ತಾಯ್ತು, ನೆಕ್ಸ್ಟ್ ಬರೋ.
ಅಣ್ಣಗೊಂದು ಆಫರ್, ಅಪ್ಪಗೊಂದು ಆಫರ್, ಎಡಗೈ ಬಲಗೈ ಎರಡು ಇರಕ್ಕೆ.
ಯಾರ ಕೈ ಇರ್ಬೋದು ಮಾಡ್ಕೋತೀನಿ. ಎಲ್ಲೆಲ್ಲಿ ಎಲ್ಲೆಲ್ಲಿ ಲೆಕ್ಕ ಹಾಕ್ತೀನಿ.
ಒಟ್ನ ಮದುವೆ ಮಾಡ್ಕೋ.
ಎಲ್ಲೆಲ್ಲೋ ಲೆಕ್ಕ ಹೋಗ್ತೀಯ. ಸರಿ, ಅಗ್ಮ ಬಿಡು ಒಂದು ಗಜ, ಒಂದ್ ಅಗ್ಮ ಬಿಡು.
ಓಕೆ.
ತಳ್ಬಿಟ್ಟಿ ಆಮೇಲೆ ಹೊಟ್ಟೆಲಿ.
ಹೊಟ್ಟೆಲ್ ತಳ್ಗಿಳ್ಬಿಟ್ಟಿಯಾ?
ಹೊಟ್ಟೆ ನೋವಾಯ್ತು.
ಹುಷಾರು ಹುಷಾರು.
ಇಲ್ಲ, ಅವರು ಸಣ್ಣ.
ನೀವು ಟೂ ವೀಲರ್ ಅಲ್ಲಿ ಬಂದಿದ್ರಾ?
ಇಲ್ಲ ಐತೆ.
ಮಳೆ ಬರುತ್ತಲ್ಲ ಅಣ್ಣ.
ಏ, ಮಳೇಲೇನಿಲ್ಲ, ಮಳೇಲೆ ಅಣ್ಣನ್ ಕರ್ಕೊ ಬಂದಿದೀವಂತೆ ಹೋಗ್ಬಿಟ್ಟು.
ಗಜಾಣ 20 ಮುದ್ದೆ ಗಜಾಣನ್ನ ಕರ್ಕೊಂಡ್ ಬಂದಿದ್ದ.
ವೇಸ್ಟ್ ತೂಕ.
ಅದು ಸಿಮೆಂಟ್ ಇಳಿಸ್ತೀಯ ಅಲ್ವಾ, ಸಿಮೆಂಟ್ ರೀತಿ ಇಳಿಸ್ತೀಯ ನೋಡು, ಅವಾಗ ಕೊಬ್ಬರಿ ಎಣ್ಣೆ ಒಂದ್ ಸ್ವಲ್ಪ ಹಿಂಗ್ ಸವರ್ಕೊಂಡ್ಬಿಡು.
ಅದೇ ಬಿಡಲ್ಲ, ಅದು ಹಚ್ಕೊಂಡ್ಬಿಡಲ್ಲ.
ಕಲೆ ಬೀಳಲ್ಲ, ಇಲ್ಲಾಂದ್ರೆ ಕಲೆ ಬೀಳುತ್ತೆ. ಏನ್ ಮಾಡ್ತೀಯ ಹೇಳು.
ಕರೆಕ್ಟ್. ಫಸ್ಟ್ ಎಣ್ಣೆ ಹಚ್ಕೊಂಡು ಫುಲ್ ಮೈಗೆಲ್ಲ.
ಹಂಗಲ್ಲ, ಅದು ಅದೆಲ್ಲ ಇಳಿಸಾದ್ಮೇಲೆ ಎಣ್ಣೆ ಹಚ್ಕೋಬೇಕು.
ಅದೇ ನಾನು
ಮೈಗೆಲ್ಲ ಹಚ್ಕೊಂಡ್ರೆ ಧೂಳಾಗುತ್ತೆ.
ಬಾಯ್ ಬಾಯ್.
ಹಾ ಸರಿ, ಬಾಯ್ ಹೇಳು ಎಲ್ರಿಗೂ.
ಬರ್ತೀವಿ ಆಂಟಿ, 10 ನಿಮಿಷ. 5 ನಿಮಿಷ ಸಾಕು ಹಂಗೆ ಆಂಟಿ.
ಊರ್ಗ್ ಹಾಕು ಬೆಂಗಳೂರಿಗೆ.
ಇಲ್ಲಿಂದ ಇಲ್ಲ ಎಲ್ಲಿ?
ಪೈಲಟ್ ತರ.
ಕೋರಮಂಗಲ.
ಕೋರಮಂಗಲ.
ಎರಡು ವೀಲಲ್ಲಿ ಹೋಗುತ್ತೆ ಗಾಡಿ.
ಗಜಾಣ ಅಲ್ಲಿ ನೋಡು.
ಕಾರಲ್ಲಿ ಕುಂದ್ರು.
ಅಣ್ಣ ಕಾಣಿಸ್ತಾ ಇಲ್ಲ ಒಟ್ನಲ್ಲಿ.
ಸೀಟ್ ಖಾಲಿ ಇದೆ, ಬಾ.
ಕಾಣ್ತಿದೆ, ನಂಗೆ ಕಾಣ್ತಿದೆ, ನಿಂಗೆ ಕಾಣ್ತಿದೆ.
ಕಾಣೋದೇ ಇಲ್ಲ ಅವ್ನು ಯಾವಾಗ್ಲೂನು.
ಅದೇ ಸ್ವಲ್ಪ ಸಣ್ಣ.
ನೋಡು, ಅವ್ರ ಅಣ್ಣ ಹೆಂಗ್ ಹುಡುಕ್ತಾನೆ.
ನಾನು ಬರಲ್ಲ.
ಇಡಿ ಕಾಲಿಡಿ ಕಾಲಿಡಿ.
ಬಾ, ನಡಿ ಅಣ್ಣ ನೀನು.
ನೀನ್ ನೋಡ್ಕೊಂತಾರಂತೆ ಹೋಗು.
ಬಾ, KMF ಅಲ್ಲಿ ಕೆಲಸ ಇದೆ ಹೆಂಗು.
ಏನು ಕೆಲಸ?
ಪೇಡ ಮಾಡೋದು.
ಬೇಡನಾ? ಕಂಪ್ನಿನ ಲಾಸ್ ಆಗ್ಬಿಡುತ್ತೆ, ಕಂಪ್ನಿಲ ಲಾಸು.
ಏಯ್, ಪೇಡ ಸ್ವೀಟು.
ಗಜಾಣ ಅಲ್ಲಿ ಆಂಟಿ ಕರೀತಾರೆ ನೋಡು ನಿಮ್ಮ ಅಕ್ಕ.
ಏಯ್, ಪೇಡ ಸ್ವೀಟ್ ಕಣ.
ಕೆಲಸ ಮಾಡಲಿ.
ಬೇಡ, ಸ್ವೀಟ್ ಕಣೋ.
ಏಯ್, ಸ್ವೀಟ್ ಸ್ವೀಟ್ ಅಂಗಡಿ ಕೆಲಸ ಹೇಳ್ತಾರ. ಫ್ಯಾಕ್ಟ್ರಿ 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 ರೆಡಿ ಆಗುತ್ತಲ್ಲ.
ಕಂಪ್ನಿ ಅದು. ಪೇಡ ಮಾಡ್ಬೇಕು, ಮೈಸೂರು ಪಾಕ್ ಮಾಡ್ಬೇಕು.
ಎಲ್ಲ ಸುಟ್ಕೋಬೇಕು.
ಬೇಕ್ ಬೇಕಂತ ಸುತ್ಕೊಂಡವನು ಅವನು.
ರಜಾ ಕೊಡ್ಲಿ ಅಂತ.
ಬೇಗ ಬರಂಗೆ ನಮ್ಗೆ ಸ್ವಲ್ಪ ಹುಮ್ಮಸ್ಬಿಟ್ಟಿದೆ. ಬೇಗ ಬರ್ತೀವಿ.
ಬನ್ನಿ ಅಣ್ಣ, ಮತ್ತೆ ಹೊಸ ಆಶ್ರಮಕ್ಕೆ.
ಬೇಗ ಆದಷ್ಟು ಯಾರಾದ್ರೂನುವೆ ಬಂದು ಹೆಲ್ಪ್ ಮಾಡಿ, ನಿಮ್ ಕೈಲಾದಷ್ಟು ಮಾಡಿ, ಬೇಡ ಅನ್ನಕ್ಕಿಲ್ಲ. ಯಾರೇ ಕೆಟ್ಟದಾಗ ಯಾರು ಕಮೆಂಟ್ ಮಾತ್ರ ಮಾಡಕ್ ಹೋಗ್ಬೇಡಿ. ಇದೊಂದು ಹೇಳ್ತೀವಿ ನೋಡಿ, ಬಂದು ನೋಡ್ಬಿಟ್ಟು ಮಾತಾಡಿ, ಕಮೆಂಟ್ ಹಾಕೋರು ಯಾರ್ಯಾರು.